ಫ್ರೆಂಡ್ಸ್, ಭೀಮನಿಗೆ ಟಕ್ಕರ್ ಕೊಡುವಂತ ಇನ್ಯಾವುದಾದ್ರೂ ಒಂದು ಕಾಡಾನೆ ಪ್ರೆಸೆಂಟ್ ಆಗಿ ಒಂದು ಸಕಲೇಶ್ಪುರ ಭಾಗದಲ್ಲಿ ಇದೆ ಅಂದ್ರೆ ಅದುವೇ ಸೀಗೆಗುಡ್ಡ. ಈ ಒಂದು ಸೀಗೆಗುಡ್ಡ ಸಕಲೇಶ್ಪುರದವನು ಅಲ್ವೇ ಅಲ್ಲ. ಸೀಗೆಗುಡ್ಡ ಅಂತ ಒಂದು ಜಾಗ ಇದೆ, ಒಂದು ಬೆಟ್ಟ ಇದೆ, ಜೊತೆಗೆ ಅಲ್ಲೊಂದು ದೊಡ್ಡ ಫಾರೆಸ್ಟ್ ಏರಿಯಾ ಇದೆ. ಸೊ ಒಂದು ಕಾಡು ಪ್ರದೇಶ. ಸೊ ಅಲ್ಲಿಂದ ವಲಸೆ ಬಂದಿರೋದು ಹಾಸನ ಕಡೆಯಿಂದ ಸಕಲೇಶ್ಪುರದ ಕಡೆಗೆ. ಸೊ ಗೂಗಲ್ ಮ್ಯಾಪ್ ಲೊಕೇಶನ್ ಅನ್ನು ಕೂಡ ನಿಮ್ಗೆ ಇಲ್ಲಿ ತೋರಿಸ್ತಾ ಇದೀವಿ, ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ಒಂದು ಫಾರೆಸ್ಟ್ ಲೊಕೇಶನ್ ಆಗಿರುತ್ತೆ. ಸೊ ಅಲ್ಲಿಂದ ಈ ಕಡೆಗೆ ಬಂದು ಇಲ್ಲಿ ಒಂದು ವಾತಾವರಣಕ್ಕೆ ಅಡ್ಜಸ್ಟ್ ಆಗಿದೆ, ಮತ್ತೆ ವಾಪಸ್ ಆ ಒಂದು ಜಾಗಕ್ಕೆ ಅಂದ್ರೆ ಸೀಗೆಗುಡ್ಡ ಜಾಗಕ್ಕೆ ಹೋಗ್ಲಿಲ್ಲ. ಜೊತೆಗೆ ಭೀಮನ ಜೊತೆ ಫೈಟ್ ಕೂಡ ಮಾಡಿದ್ದಾನೆ ಸೀಗೆಗುಡ್ಡ. ಕೆಲವೊಂದಿಷ್ಟು ಬಾರಿ ಫೈಟ್ಗಳು ಕೂಡ ನಡೆದಿದೆ. ಮದ ಬಂದಂತ ಆನೆ ಎಲ್ಲಾ ರೀತಿಯ ಒಂದು ಫೈಟ್ಗೂ ಕೂಡ ಸಿದ್ಧವಾಗಿರುತ್ತೆ. ದೊಡ್ಡ ಏಜ್ ಗ್ರೂಪಿನ ಒಂದು ಆನೆನೂ ಕೂಡ ಹೊಡೆದಾಕುತ್ತೆ. ಸೊ ಆ ಒಂದು ಟೈಮ್ ನಲ್ಲಿ ಬಾಲಕ್ಕೆ ಹಿಂದ್ಗಡೆ ಒಂದು ಗಾಯ ಕೂಡ ಮಾಡಿರುತ್ತೆ ಭೀಮನಿಗೆ ಒಂದು ಸೀಗೆಗುಡ್ಡ ಆನೆ. ಆ ಟೈಮ್ ನಲ್ಲಿ ಔಷಧಿ ಹೊಡಿಯಕ್ಕೆ ವೆಂಕಟೇಶಣ್ಣ ಕೂಡ ಹೋಗಿರ್ತಾರೆ, ಬಲಿ ಹಾಕ್ತಾರೆ. ಸೊ ಒಂದು ವಿಚಾರ ಎಲ್ರಿಗೂ ಕೂಡ ಗೊತ್ತಿದೆ. ಭೀಮನಿಗೆ ಒಂದು ಐವತ್ತೈದು ಐವತ್ತಾರು ವರ್ಷ ವಯಸ್ಸಾಗಿರುತ್ತೆ. ಆದ್ರೆ ಸೀಗೆಗುಡ್ಡನಿಗೆ ಒಂದು ನಲ್ವತ್ತು ಆಸುಪಾಸು ವಯಸ್ಸು ಇನ್ನ ಏಜ್ ಇದೆ. ಮುಂದೆ ಈತ Bheema ಭೀಮನ ಬಳಿಕ, Bheema ರಿಟೈರ್ಮೆಂಟ್ ಬಳಿಕ ಈತ ಒಂದು ಅಗ್ರಸ್ಥಾನವನ್ನು ಕೂಡ ತಗೋತಾನೆ. ಈ ಒಂದು ಭಾಗದಲ್ಲಿ ಸೀಗೆಗುಡ್ಡ ಮೆಜಾರಿಟಿಗೆ ಆಗ ಬರ್ತಾನಲ್ಲ, ಒಂದು ಆಲ್ಮೋಸ್ಟ್ ಒಂದು ಭೀಮನ ರೇಂಜ್ಗೆ ಬರ್ತಾನೆ. ಐವತ್ತು ಐವತ್ತು ವರ್ಷ ದಾಟ್ತಾ ಇದ್ದಂಗೆ ಅವನಿಗೂ ಒಂದು ರೀತಿಯಲ್ಲಿ ಒಂದು ದೊಡ್ಡ ಸ್ಥಾನ ಸಿಗುತ್ತೆ. ಆತ ಒಂದು ಟೀಮ್ ಲೀಡರ್ ಆಗುವಂತ ಎಲ್ಲ ಲಕ್ಷಣವೂ ಕೂಡ ಇದೆ. ಭೀಮನಿಗೆ ಟಕ್ಕರ್ ಕೊಡುವಂತ ಇನ್ನೊಂದು ಕಾಡಾನೆ ಯಾವುದಪ್ಪ ಅಂದ್ರೆ ಅದುವೇ ಸೀಗೆಗುಡ್ಡ. ಈಗ ಸದ್ಯಕ್ಕೆ ಭೀಮನ ಸಹಚರನಾಗಿ ಇದ್ದಾನೆ. ಆದ್ರೆ ಮುಂದೆ ಭೀಮನ ಒಂದು ಪೊಸಿಷನ್ ತಗೊಳ್ಳುವಂತ ಎಲ್ಲ ಲಕ್ಷಣವೂ ಕೂಡ ಇದೆ. ಈಗ ಭೀಮನಿಗೆ ಸಹಚರರು ತುಂಬಾ ಜನ ಇದ್ದಾರೆ. ಅದರಲ್ಲಿ ಸೀಗೆಗುಡ್ಡ ಮತ್ತೆ ವಿಕ್ರಾಂತ್ ಮತ್ತೆ ಇನ್ನ ಹೆಸರಿಡದ ಒಂದು ಎರಡ್ ಮೂರು ಕಾಡಾನೆಗಳಿದಾವೆ. ಸೊ ಆ ರೀತಿಯ ಒಂದು ಆಗಾಗ ಓಡಾಟ ಮಾಡುವುದು, ಮೀಟ್ ಮಾಡುವುದು, ಒಟ್ಟಿಗೆ ಸುತ್ತಾಡುವುದು ಎಲ್ಲವನ್ನೂ ಕೂಡ ಮಾಡ್ತಾ ಇರ್ತವೆ. ಆಗಾಗ ಒಟ್ಟಿಗೆ ಸೇರ್ತವೆ, ಮತ್ತೆ ಗ್ರೂಪ್ಗೆ ಸೇರಿ ಮತ್ತೊಮ್ಮೆ ಬೇರೆ ಬೇರೆಯಾಗಿ ಒಂಟೊಂಟಿಯಾಗಿ ತಿರುಗಾಡ್ತವೆ. ಕೆಲವೊಂದು ಬಾರಿ ಫೈಟ್ಗೂ ಕೂಡ ಬೀಳ್ತವೆ. ಸೊ ಈಗ ವಾಪಸ್ ಒಂದು ಚಿಕ್ಕಮಗಳೂರು ಭಾಗದಲ್ಲಿ ಇದ್ದಂತ ಒಂದು ಸೀಗೆಗುಡ್ಡ ಆನೆ ಅಂದ್ರೆ ಗ್ರೂಪ್ ನಲ್ಲಿ ಇತ್ತಲ್ಲ, ಈಗ ವಾಪಸ್ ಅದರಿಂದ ಬೇರ್ಪಟ್ಟು ಟೀಮ್ ಇಂದ ಹೊರಗಡೆ ಆಗಿ ಈಗ ಒಂದು ಸಕಲೇಶ್ಪುರ ಭಾಗಕ್ಕೇನೆ ಬಂದಾಗಿದೆ. ಬಹುಶಃ Bheema ಏನಾದ್ರೂ ಓಡಿಸಿದ್ದಾನ ಅಂತ ಗೊತ್ತಿಲ್ಲ. ಸದ್ಯಕ್ಕೆ ಇನ್ನ Bheema ಕೂಡ ಅದೇ ಒಂದು ಭಾಗದಲ್ಲಿ ತಿರುಗಾಡ್ತಿದ್ದಾನೆ. ಆದ್ರೆ ಸಕಲೇಶ್ಪುರ ಭಾಗಕ್ಕೆ ಕೇವಲ ಸೀಗೆಗುಡ್ಡ ಮಾತ್ರ ಬಂದಿರೋದು. ಇನ್ನ ಎಲ್ಲ ಒಂದು ಬೀಟಮ್ಮ ಟೀಮ್ ಇದೆ, ಅದು ಕೂಡ ಸಕಲೇಶ್ಪುರ ಭಾಗಕ್ಕೆ ಆದಷ್ಟು ಬೇಗ ಶೀಘ್ರದಲ್ಲೇ ಬರುತ್ತೆ ಅಂತ ಒಂದು ಲೊಕೇಶನ್ ಆಗಿರ್ಬೋದು ತಿಳಿದವರು ಕೂಡ ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಭೀಮನಿಗೆ ಟಕ್ಕರ್ ಕೊಡುವಂತ ಇನ್ನೊಂದು ಕಾಡಾನೆ ಯಾವುದಪ್ಪ ಅಂದ್ರೆ ಅದುವೇ ಸೀಗೆಗುಡ್ಡ ಆನೆ ಮಾತ್ರ.
ನೋಡಿದ್ರಲ್ಲ, ಸೀಗೆಗುಡ್ಡ ಮತ್ತೆ Bheema, ಸೊ ಇಬ್ಬರಿಗೂ ಕೂಡ ಏಜ್ ಗ್ರೂಪ್ ನೋಡೋದಾದ್ರೆ ಅಜಗಜಾಂತರ ಇದೆ. ಈ ಒಂದು ಭೀಮನಿಗೆ ಐವತ್ತೈದು ಐವತ್ತಾರು ವರ್ಷ ಆದ್ರೆ ಸೀಗೆಗುಡ್ಡಗೆ ಒಂದು ನಲ್ವತ್ತರ ಆಸುಪಾಸು. ಏಜ್ ಡಿಫ್ರೆನ್ಸ್ ತುಂಬಾನೇ ಇದ್ರೆ, ಆದ್ರೆ ಸೀಗೆಗುಡ್ಡ ಎಲ್ಲ ರೀತಿಯಲ್ಲೂ ಕೂಡ ಟಕ್ಕರ್ ಕೊಡ್ತಾನೆ ಮದ ಬದಂತ ಟೈಮ್ ನಲ್ಲಿ. ತುಂಬಾ ಸತಿ ಒಟ್ಟಿಗೆ ಇದ್ರೂ ಕೂಡ ಇನ್ನ ಒಂದು ಟೈಮ್ ನಲ್ಲಿ ಫೈಟ್ ಮಾಡುವಂತ ಟೈಮ್ ಕೂಡ ಬಂದಿರುತ್ತೆ. ಅದೇ ಒಂದು ಟೈಮ್ ಎಲ್ಲವೂ ಕೂಡ ಯಾವಾಗ್ಲೂ ಕೂಡ ಒಂದೇ ಟೈಮ್ ಇರೋದಿಲ್ಲ. ಸೊ ಸೀಗೆಗುಡ್ಡ ಮತ್ತೆ Bheema ಒಂದು ಬಲಿಷ್ಠವಾದಂತ ಕಾಡಾನೆ ಒಂದು ಸಕಲೇಶ್ಪುರ ಭಾಗದಲ್ಲಿ ಆಗಾಗ ಕಾಣ ಸಿಗುತ್ತೆ. ಒಟ್ಟಿಗೆ ಇದ್ದಂತ ಒಂದು ಒಂದು ಗ್ರೂಪ್ ನಲ್ಲಿ ಒಟ್ಟಿಗೆ ಇದ್ದಂತ ಕಾಡಾನೆಗಳು ಈಗ ಒಂಟಿ ಸಲಗಗಳು ಈಗ ಬೇರೆ ಬೇರೆ ಆಗಿದ್ದಾವೆ. ಅವರವರ ಒಂದು ದಾರಿ. ಸಕಲೇಶ್ಪುರ ಭಾಗಕ್ಕೆ ಈ ಕಡೆ ಸೀಗೆಗುಡ್ಡ ಬಂದಾಗಿದೆ. Bheema ಕೂಡ ಆದಷ್ಟು ಬೇಗ ಚಿಕ್ಕಮಗಳೂರು ಕಡೆಯಿಂದ ಸಕಲೇಶ್ಪುರ ಭಾಗಕ್ಕೆ ಬಂದೇ ಬರ್ತಾನೆ. ಸಕಲೇಶ್ಪುರ ಒಂದು ಭಾಗದಲ್ಲಿ ಒಂದು ಸಿಕ್ಕಾಪಟ್ಟೆ ಹೆಸರು ನೇಮನ್ನ ಕ್ರಿಯೇಟ್ ಮಾಡ್ಕೊಂಡಿರುವುದು Bheema. ಅಲ್ಲದೆ ಈ ಒಂದು ಸೀಗೆಗುಡ್ಡ ಕಾಡಾನೆ ಒಂದು ಸಕಲೇಶ್ಪುರ ಭಾಗದವನು ಅಲ್ವೇ ಇಲ್ಲ. ಜೊತೆಗೆ Bheema ಕೂಡ ಅಷ್ಟೇನೆ, ಸಕಲೇಶ್ಪುರ ಭಾಗದವನಲ್ಲ, ಬೆಂಗಳೂರು ಬನ್ನೇರ್ಘಟ್ಟ ಕಡೆಯಿಂದ ವಲಸೆ ಬಂದಿರೋದು. ಸಕಲೇಶ್ಪುರ ವಾತಾವರಣಕ್ಕೆ ಅಡ್ಜಸ್ಟ್ ಆಗಿ ಒಂದು ಇಲ್ಲಿಂದ ಒಂದು ಜಾಗ ಖಾಲಿ ಮಾಡಿಲ್ಲ, ಇಲ್ಲ ಒಂದು ಸೆಟ್ಲ್ ಆಗ್ಬಿಟ್ಟಿದ್ದಾನೆ Bheema. ಭೀಮನನ್ನ ಕಂಡ್ರೆ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ಅದ್ ಎಷ್ಟರ ಮಟ್ಟಿಗೆ ಅಂದ್ರೆ ಜನರು ಈತನನ್ನ ಬರುವಿಕೆಗಾಗಿ ಈಗ ಸದ್ಯಕ್ಕೆ ಕಾಯ್ತಾ ಇದ್ದಾರೆ. ಚಿಕ್ಕಮಗಳೂರು ಕಡೆ ಹೋಗಿರುವಂತ ಭೀಮನನ್ನ ಯಾವಾಗ ನೋಡ್ತೀವಿ ಅಂತ ಸಕಲೇಶ್ಪುರ ಭಾಗದವರು ಕಾಯ್ತಿದ್ದಾರೆ. ಸೊ ಅಷ್ಟೊಂದು ಕ್ರೇಜ್ ಇದೆ. ಯಾರನ್ನು ಕೂಡ ಇಲ್ಲಿ ತನಕ ಅಟ್ಯಾಕ್ ಅಟ್ಯಾಕ್ ಮಾಡಿಲ್ವಂತೆ. ಒಂದು ಶಾಂತ ರೀತಿಯ ಒಂದು ಸ್ವಭಾವ. ಕೆಲವೊಂದು ಬಾರಿ ಕೋಪ ಬಂದ್ರೆ ಆತನನ್ನ ಕಂಟ್ರೋಲ್ ಮಾಡಕ್ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ. ಸೊ ಆ ರೀತಿಯ ಒಂದು ಕಾಡಾನೆ Bheema. ಕಾಡಾನೆ ಭೀಮನಿಗೆ ಒಂದು ರೀತಿಯಲ್ಲಿ ಪವರ್ ಇದೆಯಲ್ಲ, ಅದು ನೆಕ್ಸ್ಟ್ ಲೆವೆಲ್. ಜೊತೆಗೆ ಎಲ್ಲ ರೀತಿಯ ನಮ್ಮ ಒಂದು ಸಾಕಾನೆಗಳಿಗೆ ಟಕ್ಕರ್ ಕೊಡುವಂತ ಒಂದು ಬಲಶಾಲಿ. ಹಿಡಿಯುವಂತ ಟೈಮ್ ಅಂತೂ ಬರೋದಿಲ್ಲ ಬಿಡಿ. ಯಾಕೆಂದ್ರೆ ಕಾಡಾನೆ ಭೀಮನ ಹಿಡಿಯೋದು ಬೇಡ ಅಂತ ಅಲ್ಲಿರುವಂತಹ ಸ್ಥಳೀಯರಾಗಿರ್ಬೋದು, ಆನೆ ಪ್ರೇಮಿಗಳು ಎಲ್ಲರೂ ಕೂಡ ಲೆಟರ್ನ ಬರೆದು ಕೊಟ್ಟಿದ್ದಾರೆ. ಕಾಡಾನೆ Bheema ನಮ್ಗೇನು ಕೂಡ ತೊಂದರೆ ಮಾಡಿಲ್ಲ, ಸೊ ಹೀಗಾಗಿ ದಯವಿಟ್ಟು ಕಾಡಾನೆ ಭೀಮನ ಹಿಡಿಬೇಡಿ, ಕರಡಿ ಕಾಡಾನೆ ಇದೆ, ಬೇಕಾದ್ರೆ ಅದನ್ನ ಹಿಡೀರಿ. ಸೊ ಆ ರೀತಿ ನಂತರ ಸೀಗೆನು ಕೂಡ ಮುಂದಿನ ದಿನಗಳಲ್ಲಿ ಹಿಡಿಯುವಂತ ಚಾನ್ಸಸ್ ಇದೆ. ಆದ್ರೆ ಭೀಮನ ಮಾತ್ರ ಹಿಡಿಯೋದಿಲ್ಲ. ಸೀಗೆ ಕೂಡ ಸ್ವಲ್ಪ ಪುಂಡಾಟಿಕೆ ಮಾಡುವುದು, ಶೋ ಆಫ್ ಮಾಡುವುದು, ಸೊ ಎಲ್ಲವನ್ನೂ ಕೂಡ ಮಾಡ್ತಾ ಇದೆ. ಜೊತೆಗೆ ಕಳೆದ ವಾರ ಇಬ್ಬರ ಮೇಲೆ ಅಟ್ಯಾಕ್ ಕೂಡ ಮಾಡಿದ್ದ ಸೀಗೆ ಗುಡ್ಡ. ಸೊ ಹೀಗಾಗಿ ನೋಡ್ಬೇಕಿದೆ ಮುಂದಿನ ದಿನಗಳಲ್ಲಿ ಯಾವ ಒಂದು ಕ್ರಮವನ್ನ ತೆಗೆದುಕೊಳ್ತಾರೆ ಅಂತ.